ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಹುಬ್ಬಳ್ಳಿ ವಾರ್ಡ್ ಎಪ್ಪತ್ತೊಂದರಲ್ಲಿ ಪಡದಯ್ಯನ ಹಕ್ಕಳ ಹಳೆ ಹುಬ್ಬಳ್ಳಿಯಲ್ಲಿ ಜೋರಾಗಿ ಮಳೆ ನೀರಿಗೆ ಸುಮಾರು ಎಂಟು ಮನೆ ಗೋಡೆಗಳು ಬಿದ್ದುದರಿಂದ ತುಂಬಾ ತೊಂದರೆಯಾಗುತ್ತಿದೆ ಎಂದು ಕಂಡುಬಂದಿದೆ. ಹುಬ್ಬಳ್ಳಿಯ ಅಲ್ಲಿನ ಪಂಚಾಯತ ಸದಸ್ಯರು ಹಾಗೂ ನಿವಾಸಿಗಳ ಮನವಿ, ಕರ್ನಾಟಕ ಸರ್ಕಾರವು ಮನೆ ಖಾಲಿ ಮಾಡಿ ಅಂತ ಹೇ ಮನೆ ಖಾಲಿ ಮಾಡಿ ಅಂತ ಹೇಳಿದ್ರೆ ನಾವು ಎಲ್ಲಿ ಹೋಗಬೇಕು? ನಮಗೆ ಯಾರು ಗತಿ? ಸರ್ಕಾರ ಇತರ ನಮಗೆ ಸಮಸ್ಯೆ ಪರಿಹಾರ ಮಾಡಲಿಲ್ಲ ಅಂದರೆ ನಾವು ಏನು ಮಾಡಬೇಕು? ನೋಟಿಸ್ ಕೊಟ್ಟಿದ್ದನ್ನು ದಯವಿಟ್ಟು ವಾಪಸ್ ಹೊಳ್ಳಿ ಕೊಡೋರು ಇಲ್ಲ ಅಂದ್ರೆ ನಮಗೆ ತಲೆ ಆಶ್ರಯ ಯೋಜನೆ ಮಾಡಿಕೊಡಿ ಅಂತ ಬೇಡಿಕೊಳ್ಳುತ್ತೇವೆ. ಅದರಿಂದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಶ್ರೀ ನಜೀರ್ ಹೊನ್ನಾಳ್ ಅವರು ಹೇಳಿದ್ದ ಏನು? ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.
ಎಪ್ಪತ್ತೊಂದನೇ ವಾರ್ಡ್ನಲ್ಲಿ ಪ್ರಧಾನ ನಗರದಲ್ಲಿ ಈಗ ಮನೆಗಳು ಬಿದ್ದಿದಾವಲ್ಲ, ಅದು ಏನು ಸರ್, ಏನು ಪರಿಹಾರ ಏನಿದೆ ಅದ್ರ ಬಗ್ಗೆ?
ನಮಸ್ಕಾರ, ನಾನು ನಜೀರ್ ಹೊನ್ನಾಳ್, ವಾರ್ಡ್ ನಂಬರ್ ಎಪ್ಪತ್ತೊಂದನೇ ಮಹಾನಗರ ಪಾಲಿಕೆ ಸದಸ್ಯರು. ಕಳೆದ ತಿಂಗಳ ಏನ ಹುಬ್ಬಳ್ಳಿ ಧಾರವಾಡ ಮಹಾನಗರಲ್ಲಿ ಸತತವಾಗಿ ಮಳೆ ಸೋರ್ ಸೋರ್ತಾ ಇದ್ದಿದ್ದಾಗ ಮಹಾನಗರ ಪಾಲಿಕೆಯನ್ನು ಇದ್ದಿದ್ದ ಕುರಿ ಕಮಲೆ ಗೋಡೆಗೆ ಅಂಟಿಸ್ಕೊಂಡ ಮನೆಯನ್ನು ಎಲ್ಲ ಮನೆಗೆ ಎಂಟನೇ ತಿಂಗಳಿನಲ್ಲಿ ಮಹಾನಗರ ಪಾಲಿಕೆ ನೋಟಿಸನ್ನು ನೀಡಿದೆ. ಈ ನೋಟಿಸು ವಿಷಯ ಪಾಲಿಕೆಯ ವಲಯದ ಗೋಡೆಗೆ ಅಂಟಿಸಿಕೊಂಡಿರುವ ತಮ್ಮ ಮನೆಯನ್ನು ಸ್ಥಳಾಂತರಿಸಿಕೊಳ್ಳುವ ಕುರಿತು ಈ ರೀತಿ ಒಂದು ನೋಟಿಸನ್ನು ಮಹಾನಗರ ಪಾಲಿಕೆಯಿಂದ ಎಲ್ಲ ಅಲ್ಲೇ ಏನು ಮನೆ ಕಟ್ಕೊಂಡಿದ್ದೀರೋ ಸಾರಿ ಜನರಿಗೆ ನೋಟಿಸನ್ನು ಕೊಟ್ಟಿದ್ದಿತ್ತು. ಅದೇ ರೀತಿ ಯಾವಾಗ ನಮಗೆ ವಿಷಯ ಗೊತ್ತಾಗಿತ್ತು ಆವಾಗಲಿಂದ ನಾವು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಹಾಗೂ ಇದ್ದಿದ್ದ ಜವಾಬ್ದಾರಿ ಸ್ಥಾನದಾಗ ಇದ್ದಿದ್ದ ಕಮಿಷನರ್ ಸಾಹೇಬರಿಗೆ ನನ್ನ ನಾನು ಒಂದು ಪತ್ರವನ್ನು ಬರೆದು ಮುಖ ಪತ್ರ ಮುಖಾಂತರ ಅವ್ರಿಗೆ ಗಮನ ತಗೊಂಡು ಬಂದಿದ್ದೆ. ಆವಾಗ ಇದೇ ಇವತ್ತಿನ ಅಂದ್ರೆ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ದಿವಸ ಏನ್ ಜಿ ಬಿ ಇದೆ, ಮಹಾನಗರ ಪಾಲಿಕೆಯಿಂದ ಪ್ರಸ್ತಾಪನೆ ಬಂದಿದೆ. ವಿಷಯ ನಂಬರ್ ವಿಷಯ ಪಟ್ಟಿಯಲ್ಲಿ ವಿಷಯ ನಂಬರ್ ಹದಿನೈದರಲ್ಲಿ ಈ ಪಡದಾನಕಲ್ದ ಏನ್ ಕುರಿ ಕಮೇಲೆ ಇದೆ, ಅದು ನಿರ್ಮಾಣ ಸಲುವಾಗಿ ಹಾಗೂ ಕಟ್ಟು ಸಲುವಾಗಿ ಪ್ರಸ್ತಾಪನ್ನು ಇವತ್ತ ಜಿ ಬಿಗೆ ಇದೆ.
ಸರ್, ಈಗ ಅದಕ್ಕೆ ನೋಟಿಸ್ ಕೊಟ್ಟಿದ್ದಾರ ಬಡವರ ಜನರಿಗೆ ಅಂತ ಹೇಳಿ ನೀವು ಸರ್ಕಾರದಿಂದ ಇದು ಮಾಡಿದ್ರೆ ಬಡವರು ಇಮಿಡಿಯೇಟ್ಲಿ ಖಾಲಿ ಮಾಡಿದ್ರೆ ಅವ್ರ ಜೀವನ ಹೇಗೆ ಸರ್, ಎಲ್ಲಂತ ಹೋಗ್ಬೇಕು ಅವ್ರು ಕೇಳ್ತಾ ಇದ್ದಾರೆ.
ಇವತ್ತು ಬೆಳಿಗ್ಗೆ ನನಗೆ ಫೋನ್ ಫೋನ್ ಬಂದಿದ್ದು ಓಣಿಯ ಹಿರಿಯರ ಕಡೆಯಿಂದ. ಹಿಂಗಿಂಗ ಬೆಳಿಗ್ಗೆ ಆರೂವರೆ ಗಂಟೆಗೆ ಆ ಕುರಿ ಕಮೇಲೆದು ಗೋಡೆಯನ್ನು ಬಿದ್ದಿದ್ದಿದೆ ಅಂತೇಳಿ. ನಾನು ಸುಮಾರು ಏಳುವರೆ ಎಂಟು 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 ಎಂಟೂವರೆ ಗಂಟೆಗೆ ಆ ಶಾಸಕರ ಜನಪ್ರಿಯ ಶಾಸಕರಾದ ಮಾನ್ಯ ಪ್ರಸಾದ್ ಅಬ್ಬಯ್ಯ ಸಾಹೇಬರಿಗೆ ಫೋನ್ ಫೋನ್ ಮುಖಾಂತರ ಮಾತಾಡಿದ್ದೀನಿ. ಸಾಹೇಬರಿಗೆ ವಿಷಯ ತಿಳಿಸಿದೆ. ಸಾಹೇಬರು ಇಲ್ಲ, ನಾವು ಊರಾಗಿಲ್ಲ, ನಾ ಊರ್ನ ಊರ್ನ ಊರಿನಿಂದ ಬಂದ ನಂತರ ಸ್ಪಾಟ್ ವಿಸಿಟ್ ಮಾಡೋನು, ಮಾಡಿ ಮುಂದಿನ ಏನೈತಿ ಅನುಕೂಲ ಮಾಡಿಕೊಡೋನು ಅಂತ ಹೇಳಿ ವಿಶ್ವಾಸನು ಕೊಟ್ಟಿದ್ದಾರೆ.
ಈಗ ನೀವು ನೋಟಿಸ್ ಅಂದ್ರೂ ಕೊಟ್ಬಿಟ್ಟಿದ್ದೀರಾ, ಅವ್ರು ನೋಡಿದ್ರೆ ಆಶ್ವಾಸನೆ ಕೊಡ್ತಾ ಇದ್ದಾರೆ ಶಾಸಕರು. ಈಗ ಅದಕ್ಕೆ ಬಡವರ ಜನ ಖಾಲಿ ಮಾಡ್ಕೊಂಡು ಹೋದ್ರೆ ಅವ್ರ ಗತಿ ಹೇಗೆ ಸರ್? ಅದ್ರ ಬಗ್ಗೆ ತಾವು ಏನಾದ್ರು ಯೋಚನೆ ಮಾಡಿದ್ದೀರಾ?
ಬಡವರ ಜನ ಹೇಳಿ ಇನ್ನೊಂದ್ಸಲ ಹೇಳಿ.
ಅಂದ್ರೆ ಈಗ ಶಾಸಕರು ಸಲಹೆಯನ್ನು ಕೊಟ್ಟಿದ್ದಾರೆ, ಮಾಡಿ ನಾವು ಖಾಲಿ ಮಾಡ್ತೀವಿ ಮುಂದೆ ನೋಡೋಣ ಅಂತ ಹೇಳಿ. ಈಗ ಅವ್ರು ಖಾಲಿ ಮಾಡ್ಕೊಂಡು ಹೋದ್ರೆ ಈಗ ಅಲ್ಲಿನ ಹಿರಿಯರು ಮಾತಾಡಿದ್ರು ಹತ್ತು ಲಕ್ಷ ರೂಪಾಯಿನ ಇದನ್ನ.
ಶಾಸಕರು ಯಾವುದು ಸಲಹೆ ಕೊಟ್ಟಿಲ್ಲ ಅಂದ್ರ ಆ ಖಾಲಿ ಮಾಡ್ರಿ ಅಂತ ಹೇಳಿ ಯಾವುದು ಹೇಳಿಲ್ಲ ಅವರು. ಅವ್ರ ಗಮನಕ್ಕ ಗಾಡಿ ಬಿದ್ದಿದ್ದಿದೆ ಸರ್ ಅಂತ ಹೇಳಿ ಗಮನಕ್ಕೆ ತಗೊಂಡ್ ಬಂದಿದ್ದೇನೆ. ಅವರು ಇಲ್ಲ ನಜೀರ್, ನಾ ಊರಾಗಿದ್ರೆ ಬಂದ್ ಬೆಟ್ಟೆ ವಿಸಿಟ್ ಮಾಡ್ತಿದ್ದ, ನಾ ಊರಾಗಿಲ್ಲ, ಹಿಂಗಾಗಿ ನಾ ಊರ್ನಿಂದ ಬಂದ ನಂತರ ವಿಸಿಟ್ ಮಾಡಿ ಏನೈತಿ ಅನುಕೂಲ ಮಾಡಿ ಕೊಡುನು ಅಂತ ಹೇಳಿ ಹೇಳಿದ್ದಾರೆ. ಅದ್ರ ಜೊತೆ ಜೊತೆಗೆ ನಾವೊಂದು ಮಾತನ್ನು ಹೇಳಿನಿ ಸಾಹೇಬ್ರಿಗೆ, ಸರ್ ದಯಮಾಡಿ ಬಾಳ್ ಬಡವರು ಅದಾರೆ, ಏನಾರ ಆಶ್ರಯ ಯೋಜನೆಯಲ್ಲಿ ಏನಾರ ಅನುಕೂಲ ಆದ್ರೆ ಅವ್ರಿಗೆ ಮನೆಯನ್ನು ತಾವು ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಅದೂನು ಅವ್ರ ಗಮನಕ್ಕೆ ತಗೊಂಡ್ ಬಂದಿನಿ.
ಈಗ ನೋಟಿಸ್
ನೋಡೋನು, ಶಾಸಕ ಬರ್ತಾರೆ, ಬಂದ ನಂತರ ವಿಸಿಟ್ ಮಾಡೋನು, ಬಡವ್ರನ್ನ ಅದಾರ, ನಮ್ಮ ಹಿರಿಯರು ಅದಾರೆ, ಎಲ್ಲಾರು ಕೂಡಿ ಎಲ್ಲ ಓಣಿಯರ್ ಹಿರಿಯ ಓಣಿ ಓಣಿಯವ್ರಿಗೆ ಇದೇನು ನನ್ಗೆ ಹೊರಗಿಂದ ಓಣಿ ಎಲ್ಲ ಇದು, ನಾ ಇಲ್ಲೇ ಹುಟ್ಟಿ ಬೆಳೆದಿದ್ದು ಓಣಿ.
ಈಗ ನೋಟಿಸ್ ಯಾ
ಯಾರೂ ಹೊರಗಿಂದವ್ರು ಇಲ್ಲ ಇಲ್ಲಿ. ಏನೈತಿ ಪ್ರಯತ್ನವನ್ನು ಮಾಡಿ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿ ತಮ್ಮ ಮುಖಾಂತರ ಹೇಳ್ತೀನಿ.
ಅಂದ್ರೆ ಈಗ ಬಡವರಿಗೆ ಈಗ ಇಬ್ರು ಜನ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ, ಅವ್ರಿಗೆ ನೋಟಿಸ್ ಬಂದಿರೋದು ಎಲ್ಲಿಂದ? ಅದು
ಮಹಾನಗರ ಪಾಲಿಕೆಯಿಂದ,
ಮಹಾನಗರ ಪಾಲಿಕೆ ಅಂದ್ರೆ ಹುಬ್ಬಳ್ಳಿ ಶಾಸಕರಿಂದ ಬಂದಿದೆಯೋ ಅಥವಾ ಮಹಾನಗರ ಪಾಲಿಕೆಯಿಂದ?
ಮಹಾನಗರ ಪಾಲಿಕೆಯಿಂದ ಬರುತ್ತೆ.
ಅಂದ್ರೆ ನೀವು ಶಾಸಕರಕ್ಕೆ ಗಮನಕ್ಕಿಲ್ಲ ನಿಮ್ಮ ನೋಟಿ ನೋಟಿಸ್ ಕೊಟ್ಟಿದ್ದು?
ಯಾವುದು ಇಲ್ಲ, ಇಲ್ಲ ಗಮನಕ್ಕಿಲ್ಲ, ಸಾವಿರ ಗಮನಕ್ಕಿಲ್ಲ. ಇವತ್ತು ಬೆಳಿಗ್ಗೆ ಏನ್ ನಮ್ಮ ಹಿರಿಯರು ಫೋನ್ ಮಾಡಿದಾಗ ಅವಾಗ ಸಾವಿರ ಗಮನಕ್ಕೆ ತಗೊಂಡ್ ಬಂದೆ ನಾನು.
ಹ್ಮ್ ಇವತ್ತು ಬೆಳಗ್ಗೆ ನೀವು ಗಮನಕ್ಕೆ ತಗೊಂಡ್ ಬಂದಿದ್ರ, ಅದಕ್ಕಿಂತ ಮುಂಚೆ ಅವ್ರ ಗಮನಕ್ಕೆ ಇರಲಿಲ್ಲ ಮಾತು. ಅಂದ್ರೆ ಇಪ್ಪತ್ತ್ ಮೂರನೇ ಆ ನೋಟಿಸ್ ನಲ್ಲಿ ಇಪ್ಪತ್ತ್ ಮೂರನೇ ತಾರೀಕಿಗೆ ಅಂತ ಹೇಳಿ ಬಂದಿದೆ.
ಇಲ್ಲ, ಇರ್ಲಿ
ಇಪ್ಪತ್ತ್ ಮೂರನೇ ತಾರೀಕಿಗೆ ನೋಟಿಸ್ ಕೊಟ್ಟಿದ್ದೀರ ಅಂತ ಹೇಳಿ.
ಸರ್, ಇದು ಮಹಾನಗರ ಪಾಲಿಕೆಯಿಂದ ನೋಟಿಸ್ ಕೊಟ್ಟಿದ್ದು, ಶಾಸಕರ ಕಡೆಯಿಂದ ಅಲ್ಲ.
ಹ್ಮ್.
ಮಹಾನಗರ ಪಾಲಿಕೆಯಿಂದ ಇದ್ದಿದ್ದಲ್ಲಿ ಏನು ವಾಸ ಮಾಡ್ತಾ ಇದ್ದಾರ ಆ ಜನಗೆ ನೋಟಿಸ್ ಬಂದಿದ್ದಿದೆ, ಹಿಂಗ್ ಗಾಡಿ ಇದು ಆಗಿದ್ದಿದೆ, ಡ್ಯಾಮೇಜ್ ಆಗಿದ್ದಿದೆ, ಏನೋ ನೀವು ಜೀವಗೆ ತೊಂದರೆ ಆಗ್ಬಾರ್ದು, ನೀವು ಖಾಲಿ ಮಾಡ್ರಿ ಅಂತೇಳಿ. ಆ ಒಂದು ಕಾಫಿನ ನಿಮ್ಗೆ ಕೊಡ್ತೀನಿ ನಾನು.